ಸ್ನೇಹಿತರೇ ನಮಸ್ಕಾರ, ನಿಮ್ಮ ಪ್ರೀತಿಯ ಕನಸಿಗೆ ನನ್ನ ಸ್ವಾಗತ. ರೈತರಿಗೆ ಸುಲಭವಾಗಿ ಬೆಳೆಯೋದು ಮತ್ತು ಸರಳವಾಗಿ ಕಟಾವು ಮಾಡಿ ಮಾರಾಟ ಮಾಡೋದು ಮತ್ತು ಅತಿ ಕಡಿಮೆ ಸಮಯದಲ್ಲಿಯೇ ಹೆಚ್ಚಿನ ಲಾಭ ಪಡ್ಕೊಳ್ಳುವಂತಹ ಬೆಳೆ ಅಂದ್ರೆ ಅದು ಹೂವಿನ ಕೃಷಿ. ಅದರಲ್ಲೂ ವಿಶೇಷವಾಗಿ ಚೆಂಡು ಹೂವಿನ ಕೃಷಿ ಕೇವಲ 1-1.5 ತಿಂಗಳಿಂದಲೇ, ನಾಟಿ ಮಾಡಿದ 1-1.5 ತಿಂಗಳಿಂದಲೇ, ಅಂದರೆ 30 to 45 ಡೇಸ್ನಿಂದಲೇ ಕಟಾವು ಶುರುವಾಗ್ತದೆ. ಅದಾದ ನಂತರ ಒಂದು ತಿಂಗಳವರೆಗೂ ಕೂಡ ನಿರಂತರವಾಗಿ ಚೆಂಡು ಹೂವು ಕೊಡ್ತಾನೆ ಇರ್ತದೆ. ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ಚೆಂಡು ಹೂವಿನ ಕೃಷಿಯನ್ನು ಮಾಡಿದ್ದಾರೆ. ಕೇವಲ 45 ದಿನಗಳಲ್ಲಿ ಚೆಂಡು ಹೂವು ಎಷ್ಟು ಸುಂದರವಾಗಿ ಅರಳಿರುವಂಥದ್ದು, ವಿದ್ಯಾರ್ಥಿಗಳೇ ಬೆಳೆದಿರುವಂತಹ ಹೂವು ಯಾವ ರೀತಿ ಬೆಳೆದಿದೆ ಮತ್ತು ಈ ಹೂವಿನ ತಳಿ ಯಾವುದು, ಇದನ್ನು ನಾಟಿ ಯಾವ ವಿಧಾನದಲ್ಲಿ ಮಾಡಬೇಕು, ಈ ಚೆಂಡು ಹೂವು ಬೆಳಿಬೇಕಾದ್ರೆ ಏನೇನು ಮೇಂಟೆನೆನ್ಸ್ ಮಾಡಬೇಕು, ಎಷ್ಟು ದಿನದಲ್ಲಿ ಇದು ಕಾಯಿ ಕೊಡ್ತದೆ, ಒಂದು ಎಕರೆನಲ್ಲಿ ಇದು ಸರಿಸುಮಾರು ಎಷ್ಟು ಇಳುವರಿ ಕೊಡ್ತದೆ ಮತ್ತು ಯಾವ ದಿನದಲ್ಲಿ ಈ ಕೃಷಿಯನ್ನು ರೈತರು ಮಾಡಬಹುದು, ಈ ಎಲ್ಲ ಮಾಹಿತಿನ ಸ್ವತಃ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳೇ ನೀಡ್ತಾರೆ. ಪ್ರಾಯೋಗಿಕವಾಗಿ ಸ್ವತಃ ಅವರೇ ಬೆಳೆದಿರುವಂತಹ ವಿದ್ಯಾರ್ಥಿಗಳು ಈ ಚೆಂಡು ಹೂವಿನ ಕೃಷಿಯ ಬಗ್ಗೆ ಮಾಹಿತಿ ನೀಡ್ತಾರೆ. ಅವರಿಂದನೇ ಕೇಳೋಣ ಬನ್ನಿ.
ನನ್ನ ಹೆಸರು Bhargavi, College of Agriculture Kalaburagi, Raichur University. ನಮಗಿಲ್ಲಿ ರೂರಲ್ ಅಗ್ರಿಕಲ್ಚರ್ ಎಕ್ಸ್ಪೀರಿಯನ್ಸಿಂದ ಇಲ್ಲಂತ ಹಾಕಿದ್ರು, ಸರ್ಸಂಬದಲ್ಲಿ ಹಾಕಿದ್ರು.
ಸ್ವಲ್ಪ ಜೋರು ಮತ್ತೆ ಬಾಮ್ಮ.
ಸರ್ಸಂಬದಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ರು.
ಓಕೆ.
2.5 ಮಂತ್ ಇಲ್ಲೇ ಇದ್ದಿದ್ವಿ, ನಮ್ಮ ಸರ್ಸಂಬ ಹಾಸ್ಟೆಲಾಗ ಇದ್ದಿದ್ವಿ. ಆ ನಂತರ ಇಲ್ಲಿ ನಾವು 2 ಎಕರಲ್ಲಿ ನಮ್ದು IFS integrated farming system, ಅಂದರೆ ಎಲ್ಲನೂ IFS integrated ಆಗಿ ಎಲ್ಲ ಒಂದೇ ಕಡೆ ಬೆಳೆಸ್ತೀವಿ ನಾವು.
ಹ್ಞೂ ಹ್ಞೂ
ಅದರಲ್ಲಿ ನನ್ನ ಟಾಪಿಕ್ ಬಂದು ಹಾರ್ಟಿಕಲ್ಚರಲ್ಲಿ ಫ್ಲೋರಿಕಲ್ಚರ್.
ಓಕೆ.
ಫ್ಲೋರಿಕಲ್ಚರ್ ಅಂದರೆ ಹೂವಿನ ಕೃಷಿ. ಹೂವಿನ ಕೃಷಿಯಲ್ಲಿ ನಾವು ಬೆಳೆದಿರೋಂಥದ್ದು ಮ್ಯಾರಿಗೋಲ್ಡು ಡ್ರೀಮ್ ಎಲ್ಲೋ ವೆರೈಟಿ ಜಾಸ್ತಿ ಆಗಬೇಕಂತ ನಿಪ್ಪಿಂಗ್ ಮಾಡಿಕೊಂಡು ಇದು ಮಾಡಿವಿ. ಇದನ್ನು 1.5 ಮಂತ್ ಆದ ನಂತರ ಕಟಾವಿಗೆ ಬರುತ್ತೆ ಜಲ್ದಿಯಾಗಿ. ನಾವೇನು ಮಾಡೀವಿ ಅಂದರೆ ಸೀಡ್ಲಿಂಗ್ಸ್ ತೊಗೊಂಡು ಬಂದೀವಿ ರೀ. ಸೀಡ್ಲಿಂಗ್ಸ್ ನರ್ಸರಿಯಿಂದ ಸೀಡ್ಲಿಂಗ್ಸ್ ತಂದು ಅವೇನು ಬೆಡ್ಗಳು ಮಾಡಿರ್ತೀವಲ್ಲ, ಅದರಲ್ಲಿ ಜಿಗ್ಜ್ಯಾಗ್ ಮ್ಯಾನರಾಗಿ ಹಚ್ಚೀವಿ. 65 ಸೆಂಟಿಮೀಟರ್ ಪ್ಲ್ಯಾಂಟ್ ಟು ಪ್ಲ್ಯಾಂಟ್ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿಕೊಂಡು ಪ್ಲ್ಯಾಂಟಿಂಗ್ ಮಾಡೀವಿ ರೀ.
ಹೌದ್ರಿ.
ಅಂತಂದರೆ ಯೂರಿಯಾ ಅಪ್ಲಿಕೇಶನ್ ಮಾಡೀವಿ ರೀ.
ಹ್ಞೂ
ಯೂರಿಯಾ ಅಪ್ಲಿಕೇಶನ್ ಮಾಡೀವಿ. ಆಫ್ಟರ್ 145 ಡೇಸ್ ಆದಮೇಲೆ ಯೂರಿಯಾ ಅಪ್ಲಿಕೇಶನ್ ಮಾಡೀವಿ. ಮತ್ತು ಸ್ಟಿಕ್ಕಿ ಟ್ರ್ಯಾಪ್ಸ್ಗಳನ್ನು ಹಚ್ಚೀವಿ. ನೆಮೆಟೋಡ್ ಕಂಟ್ರೋಲ್ ಮಾಡ್ತದ್ರಿ, ಪೆಸ್ಟನ್ನ ಆಗಬಾರ್ದು. ಪೆಸ್ಟ್ ಇದು ಮ್ಯಾರಿಗೋಲ್ಡ್ ಏನು ಥ್ರಿಪ್ಸ್ ಬರ್ತಾವ, ಎಫಿಡ್ಸ್ ಅವೆಲ್ಲ ಏನಂತಾರೆ ಅಟ್ರ್ಯಾಕ್ಟ್ ಮಾಡ್ಕೋತದ ಅದನ್ನು ಪೆಸ್ಟ್ ಎಲ್ಲ.
ಹ್ಞೂ
ಒಂದು 10,000ದಿಂದ 15,000 ಹೂವುಗಳು ಬರ್ತಾವೆ ರೀ 1 ಎಕರೆ.
ಹ್ಞೂ.
ಅಷ್ಟು ಬರುತ್ತೆ ಈಲ್ಡ್. ಇದನ್ನು ಫ್ಲೋರಿಕಲ್ಚರ್ ಭಾಳ ಒಳ್ಳೇದು. ಅಂದರೆ ಡೈಲಿ ಬೇಸಿಸ್ ಮೇಲೆ ಇನ್ಕಮ್ ಬರುತ್ತಿಲ್ಲ ಇದ್ರದ್ದು.
ಹ್ಞೂ.
ಅಂದರೆ 1 ಕೆಜಿಯಲ್ಲಿ ಇವಾಗ ಏನಾರ ಸೀಸನ್ ದಸರಾ ಮತ್ತು ದೀಪಾವಳಿ ಇದ್ದರೆ ಜಾಸ್ತಿ ಹೂವಿಂದು ಮ್ಯಾರಿಗೋಲ್ಡ್ದು ಭಾಳ ರೇಟ್ ಇರುತ್ತೆ ರೀ.
ಹ್ಞೂ.
1 ಕೆಜಿಗೆ 40 ರೂಪಾಯಿ ಹಂಗೆ ಇರುತ್ತೆ. ಅಂದ್ರೆ ನೀವು 40 ರೂಪಾಯಿ ತಂದ್ಕೊಂಡು ಆಮೇಲೆ ಅದನ್ನು ಹೂವಾಗಿ ಹಾರಾಗಿ ಮಾಡ್ಬೋದು. ಅದನ್ನು ಯಾವುದೇ ರೀತಿಯಾಗಿ ಮಾಡ್ಕೊಂಡ್ರು ಯೂಸ್ಫುಲ್ ಆಗುತ್ತೆ.
ಓಕೆ.
ಮತ್ತು ಜಲ್ದಿ ಬಾಡುವಂಥದ್ದು ಹೂವು ಅಂತೇನಿಲ್ಲ, ಇದು ಕಟ್ ಮಾಡಿ ಇಟ್ಕೋಬೋದು ರೀ.
ಹಾಂ.
ಮಿನಿಮಮ್ 4ರಿಂದ 5 ದಿನ ಇಟ್ಕೋಬೋದು ರೀ.
ಓಹೋ ಹೋ.
ನೀವೇನು ಅದನ್ನು ಯಾವುದೇ ರೀತಿದ ಫ್ರಿಜ್ ಆಗಲಿ ಏನೇ ಇಟ್ಟಿಲ್ಲ ಅಂದ್ರೂ ಮಿನಿಮಮ್ 4 ದಿವಸ ಫ್ರೆಶ್ ಆಗೇ ಇರುತ್ತೆ.
ಓಕೆ. ಹ್ಞೂ.
ಹಬ್ಬದ ಸೀಸನ್ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾಂಟಿಂಗ್ ಮಾಡಿಕೊಂಡ್ರೆ ತುಂಬ ಲಾಭದಾಯಕ ಸರ್.
ಓಕೆ.
ಇವಾಗ ದಸರಾಕ್ಕಿಂತ ಮುಂಚೆ
ಈಗ 2 ತಿಂಗಳಲ್ಲಿ ಈಗ ಹಬ್ಬ ಬರುತ್ತೆ ಅಂತಂದರೆ ಮೊದಲೇ ಪ್ಲ್ಯಾನ್ ಮಾಡಿ, ಮುಂಚೆ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾಂಟಿಂಗ್ ಮಾಡಿಕೊಂಡ್ರೆ ಹಬ್ಬದ ಸೀಸನಲ್ಲಿ ಇನ್ಕಮ್ ಬರುತ್ತೆ.
2 ತಿಂಗಳ ಮುಂಚೆ ಮಾಡ್ರೆ ಬರುತ್ತೆ.